ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ.
ಹಾ, ಇವರು ನಿನ್ನೆ ಸುಮನ ಶೆಣೈ ಅವರು ನಮ್ಮ ಹೋಟ್ಲಿಗೆ ಬಂದಿದ್ರು.
ಹೌದು ಹೌದು, ಅವ್ರು ಅವ್ರು ಹೇಳಿದ್ರು ನಿನ್ನೆ, ಹೇಳಿದ್ರು ನಿನ್ನೆ ನಮ್ಗೆ.
ಅವರು ಮಾತಾಡ್ದಾಗೆ ಹಾ ಅವರೇ ಹಾಯ್ ಫ್ರೆಂಡ್ಸ್ ಅಂತ ಹೇಳ್ತಾರಲ್ಲ ಅವರೇ.
ಹೌದು ಹೌದು ಹೌದು. ಉಗಡ ನಯನ ದೇವಾ ಶರಣ ಬರ.
ಎಂಚಂಡ ಶೋಕಂಡತೆ. ಹ್ಮ್ ಓಕೆ. ಇವತ್ತು ಆಟಿಡೊಂಜಿ ದಿನ, ರೇವತಿ ಮನೆ ಇಲ್ಲಡೆ ಆಟಿಡೊಂಜಿ ದಿನ ಎಂತ? ಹಾ,
ಈಗ ನೋಡು, ಇದಕ್ಕೆ ಎಷ್ಟು ಮೆಣಸು ಹಾಕ್ತೇನೆ.
ಅಯ್ಯೋ ದೇವರನ್ನೇ,
ಹಾ, ಹುಳಿ ಹಾಕ್ಲಿಲ್ಲ, ಮಾತಾಡಿ ಮಾತಾಡಿ.
ಮುಚ್ಚಳ ತೆಗಿರಿ ಮಾರೆ ಮಿಕ್ಸಿದ್ದು.
ಹೌದು, ನನ್ನ
ನೀರಲ್ಲಿ ಹಾಕಿಟ್ಟ ಗೂಂಜಿ ನಿಮ್ಮ ಹತ್ರ ಇದ್ರೆ, ಉಪ್ಪು ನೀರಲ್ಲಿ ಹಾಕಿಟ್ಟಂತ ಮಾವಿನಕಾಯಿ ಇಲ್ಲದಿದ್ರೆ ಅವಾಗ ಹುಣಸೆ ಹುಳಿ ಹಾಕಿ ನೀವು ಗೊಜ್ಜನ್ನ ಮಾಡ್ಬೋದು. ಇವರ ಗಂಡ ಅಂದ್ರೆ ನನ್ನ ಅಪ್ಪ ಹೇಳಿದ್ದಾರೆ ಅವತ್ತು ಗೂಂಜಿ ಚಟ್ನಿ ಹೋಟ್ಲಲ್ಲಿ ಮಾಡುವಾಗ. ಎಲ್ಲರಿಗೂ ನಮಸ್ಕಾರ, Kinis Vasari ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಭಯಂಕರ ಮಳೆ, ಭಾರಿ ಮಳೆ, ಭಾರಿ ಮಳೆ. ನೆಂದು ಫುಲ್ ಹೇಗೂ ಚಂಡಿ ಮುದ್ದೆ ಆಗಿದ್ದೇನೆ. ಇಲ್ಲಿ ಅಮ್ಮನ ಮನೆಗೆ ಬಂದದ್ದು ನಾನೀಗ. ಈ ರೈನ್ ಕೋಟ್ ಮಾತ್ರ ಮಾಡಿದವನಿದ್ದಾನಲ್ಲ, ನಿಜವಾಗ್ಲು ಅವನ ಮಂಡೆಗೊಂದು ಕೊಡಬೇಕು ಮಾರೆ. ಯಾಕಂದ್ರೆ ಅಷ್ಟು ಒಳ್ಳೆ ಮಾಡಿದ್ದಾರೆ ರೈನ್ ಕೋಟ್, ಒಂದು ಚೂರು ಒದ್ದೆ ಆಗುದಿಲ್ಲ ಈ ರೈನ್ ಕೋಟ್ ಹಾಕಿದ್ರೆ. ಆಲ್ರೆಡಿ ನಾನೆಲ್ಲ ಒದ್ದೆ ಆಗಿ ಹೋಗಿದ್ದೇನೆ, ಚಂಡಿ ಮುದ್ದೆ. ನಾನು ಹನುಮಾನ್ ದೇವಸ್ಥಾನಕ್ಕೆ ಹೋದೆ, ಅದಾದ್ಮೇಲೆ ನಮ್ಮ ತುಕಾರಾಮಣ್ಣನ ಅಂಗಡಿಗೆ ಇಷ್ಟ ಬೇಕಾಗಿರುವಂತದ್ದು ಪೂಜಾ ಸಾಮಗ್ರಿ ಐಟಮ್ಸ್ ಸ್ವಲ್ಪ ಎಲ್ಲ ತಗೊಳ್ಲಿಕ್ಕಿತ್ತು. ಹಾಗೆ ಅಲ್ಲಿ ತುಕಾರಾಮಣ್ಣನ ಅಂಗಡಿಗೆ ಹೋದೆ. ಅಲ್ಲಿ ಹೋದ್ರೆ ತುಕಾರಾಮಣ್ಣ ಇರ್ಲಿಲ್ಲ, ಅವರ ಹೆಂಡತಿ ಲಕ್ಷ್ಮಕ್ಕ ಇದ್ರು. ವಿಡಿಯೋ ತೆಗಿಬೇಡ ವಿಡಿಯೋ ತೆಗಿಬೇಡ ಅಂತ ಹೇಳಿದ್ರು. ಹಾಗೆ ಮತ್ತೆ ವಿಡಿಯೋ ತೆಗಿಯದೆ ಸೀದಾ ಬಂದೆ. ಆ ಆಮೇಲೆ ಇಲ್ಲಿ ಬರುವಾಗ ಮಳೆ ಜೋರಾಯ್ತು. ಮತ್ತೆ ಅಮ್ಮಂದಿಲ್ಲಿ ಮತ್ತೆ ಭಾಷಣ ಸಹಸ್ರನಾಮ ಎಲ್ಲ ಕೇಳುದು ಯಾರು, ನೆನಪಿಯಲ್ಲ ಮಳೆಯಲ್ಲಿ ಎಷ್ಟು ಹೇಳಿದ್ರು ನಿಂಗೆ ಭಾಷೆ ಇಲ್ಲ ಅಲ್ಲ ಅಂತೆಲ್ಲ ಹೇಳಿ ಸ್ಟಾರ್ಟ್ ಮಾಡಿದ್ರೆ ಮುಗಿಯುದಿಲ್ಲ ಅರ್ಧ ಗಂಟೆ ಆದ್ರೂ. ಮತ್ತೆ ವಿಡಿಯೋ ಮಾಡ್ಲಿಕ್ಕೆ ಲೇಟ್ ಆಗ್ತದೆ. ಅದಕ್ಕೋಸ್ಕರ ಇದು ರೈನ್ ಕೋಟ್ ಒಂದು ಗಾಡಿಯಲ್ಲಿ ಯಾವಾಗಲೂ ಇಟ್ಟು ಕೊಡ್ತೇನೆ. ನನ್ನ ಪತಿದೇವರೊಂದು ಗಿಫ್ಟ್ ಕೊಟ್ಟದ್ದು ನಂಗೆ, ನೂರು ರೂಪಾಯಿ ರೈನ್ ಕೋಟ್. ಆದ್ರೂ ಭಾರಿ ಅಂದ್ರೆ ಭಾರಿ ಒಳ್ಳೇದು, ಯಾವ ಬ್ರ್ಯಾಂಡೆಡ್ ರೈನ್ ಕೋಟಿಗೂ ಕೂಡ ಕಮ್ಮಿ ಇಲ್ಲ ಅಂತ ಹೇಳ್ಬೋದು. ಒಳ್ಳೆ ಒಂದು ಆರಾಮದಲ್ಲಿ ಎಷ್ಟೇ ಜೋರು ಮಳೆ ಬಂದ್ರು ಟೈಟ್ ಆಗಿ ಇದನ್ನ ಹಾಕಿದ್ರೆ ಒಂದು ಚೂರು ನೀರು ಒಳಗೆ ಹೋಗುದಿಲ್ಲ. ಆದ್ರೂ ಮೊದ್ಲಿಗೆ ನಾನು ಸ್ವಲ್ಪ ನೆಂದೇ ಹೋದದ್ದು, ಪುನಃ ನಂಗೊಂದು ರೈನ್ ಕೋಟ್ ಹಾಕುದಂತೆ ನಿಜ ರಗಳೆ ಅಂದ್ರೆ ರಗಳೆ. ಓಕೆ, ಈಗ ಆಯ್ತು, ಅಮ್ಮನ ಮನೆಗೆ ಬಂದಿದ್ದೇನೆ. ಎಂತ ಅಡುಗೆ ಮಾಡ್ತಾರೆ ಅಂತ ಹೇಳಿ ಗೊತ್ತಿಲ್ಲ. ಬೆಳಿಗ್ಗೆಯಿಂದ ನಾಲ್ಕು ಸಲ ಫೋನ್ ಬಂತು, ಒಮ್ಮೆ ಬಾ ವಿಡಿಯೋ ಮಾಡುವ ವಿಡಿಯೋ ಮಾಡುವ ಅಂತ ಹೇಳಿ. ನೋಡುವ ಎಂತ ಮಾಡ್ತಾರೆ ಅಂತ ಹೇಳಿ ನೋಡುವ. ರೇವತಿ ಅಮ್ಮ ಎಂತ ಮಾಡ್ತಾ ಇದ್ದೀರಿ ಇವತ್ತು?
ನಾನು ಇವತ್ತು ಉಪ್ಪಿಗೆ ಹಾಕಿದ ಗೂಂಜಿ ಚಟ್ನಿ, ಆಮೇಲೆ ಚೌಳಿಕಾಯಿ ಹೇಳ್ತಾರೆ, ಚಲ್ಲಂಗಾಯಿ ಹೇಳ್ತಾರೆ, ಹೌದು, ಶತ್ಪಾಳ ಹೇಳ್ತಾರೆ, ಅದರದ್ದೊಂದು ಸುಕ್ಕ.
ಹಾ, ಚಲ್ಲಂಗಾಯಿ. ಹಾ, ಹ್ಮ್, ಅದರದ್ದು ಚಟ್ನಿಯಾ? ಆಯಿತು, ಹ್ಞೂ ಆಯಿತು, ಶುರು ಮಾಡುವ.
ಹೌದು, ಮಾಡುವ ಮಾಡುವ ಮಾಡುದೆ ನಿನ್ನನ್ನು ಕಾದು ಕಾದು.
ರಪ್ಪ ಮಾಡುದೆ. ಹ್ಞೂ ನೋಡಿ, ಅಮ್ಮ ಬಾರಿ ಚಂದಾಗಿದ್ದಾರೆ.
ಹೌದು,
ಅಂಬಡೆ ಅಂಬಡೆ ಮೇಲೆ ಒಂದು ಚಂದ ಒಂದು ಇದು ನಂದಿ ಒಟ್ಟಲಿನ ಹೂ ಹುಲ್ಲಿನಲ್ಲಿ ಕಟ್ಟುದು.
ನಿಮಗೆ ಸಹ ಇಟ್ಟಿದ್ದೇನೆ.
ಹಾ, ಇದನ್ನು ಕಟ್ಟಿ ಎಲ್ಲ.
ಈಗ ಏನು ಹೂ ಇಲ್ಲಲ್ಲ ದೇವರಿಗೆ, ಅದನ್ನೇ ಈಗ ಮೊಗ್ಗು ತೆಗೆದು ಚಿಕ್ಕ ಚಿಕ್ಕ ಮಾಡಿ ಎಲ್ಲ ದೇವರಿಗೆ ಹಾಕಿ ಬಿಡುದು, ಇಡುದು.
ಹೌದು, ಆಯಿತು, ಹ್ಞೂ ಆಯಿತು ಆಯಿತು, ಮಡಿ ಬಾ.
ನಿಮಗೆ ಸಹ ಒಂದು ಮಾಲೆ ಇಟ್ಟಿದ್ದೇನೆ ಅಲ್ಲಿ ಟೇಬಲಲ್ಲಿ.
ಹ್ಞೂ ಎಂತ ಇದೆಂತ?
ಹೌದು, ಇದು ಚಲ್ಲಂಗಾಯಿ ಮತ್ತು ಮಾವಿನಕಾಯಿ.
ಇದ್ರದ್ದು ಚಟ್ನಿ ಆಲ್ರೆಡಿ ನಾನು ತೋರಿಸಿದ್ದೇನೆ ಹೋಟ್ಲಲ್ಲಿ.
ಹೌದು, ಇದು ಸುಕ್ಕ ಮಾಡುವ.
ಚಲ್ಲಂಗಾಯಿ ಆಯ್ತು.
ಹುಳಿ ಇರುವುದಿಲ್ಲ ಅಲ್ವಾ ಚಲ್ಲಂಗಾಯಿ, ಅದಕ್ಕೆ ಮಾವಿನಕಾಯಿ ಸ್ವಲ್ಪ ಹುಳಿಗೆ ಹಾಕಬೇಕಾಗ್ತದೆ.
ಹಾ
ಇದು ಎರಡು ಇಷ್ಟು ದೊಡ್ಡದು.
ಹ್ಮ್ ಇದೀಗ ಉಪ್ಪು ನೀರಲ್ಲಿ ಹಾಕಿಟ್ಟದ್ದು ತೆಗೆದು ಒಳ್ಳೆ ನೀರಲ್ಲಿ ಹಾಕಿಟ್ಟದಲ್ಲ.
ಹಾಂ ಹೌದು ಹೌದು, ಎರಡು ನೀರು ತೆಗೆದಿದ್ದೇನೆ. ಇನ್ನು ಬೇಕಾದರೆ ಇದು ಕೊಯ್ದಾದ ಮೇಲೆ ಪುನಃ ಒಂದು ನೀರು ತೆಗಿಬೇಕು.
ಆಯ್ತು, ಅಂದ್ರೆ ಜಾಸ್ತಿ ಉಪ್ಪಿದ್ರೆ ಹೋಗ್ಲಿ ಅಂತ, ಬೇಕಾದ್ರೆ ಮತ್ತೆ ನೋಡಿ ಉಪ್ಪು ಹಾಕ್ಬೋದು.
ಉಪ್ಪಿದ್ರೆ ಹೌದು, ಉಪ್ಪು ನೋಡಿ ಹಾಕಬೇಕು ಪದಾರ್ಥಕ್ಕೆ.
ಇದು ಗೂಂಜಿ ಚಟ್ನಿ ಆಲ್ರೆಡಿ ನಾನು ತೋರಿಸಿದ್ದೇನೆ, ಅಪ್ಪ ಅವತ್ತು ಹೇಳಿದ್ದಾರೆ.
ಹ್ಞೂ ಆದರೆ ನಿನ್ನೆ, ಹೌದು, ನಿನ್ನೆ ನನ್ನ ಮಗಳು ಹೇಳಿದ್ಲು ರಾತ್ರಿ, ಎರಡನೇ ಅವಳು, ಅದು ಒಂದು ಮಾಡಿ ಹಾಕಿ ಅಮ್ಮ, ನಾನು ನೋಡಲಿಲ್ಲ ಅಂತ.
ಅದೇ ಅಲ್ಲ ಕಪ್ಪು ಎಳ್ಳು ಮತ್ತೆ ಹಿಂಗೆಲ್ಲ ಹಾಕಿ ಮಾಡುದು. ಹ್ಮ್ ಹಾ ಹಾ ಆಯ್ತು ಆಯ್ತು ಆಯ್ತು.
ಹೌದು ಹೌದು.
ಹ್ಮ್ ವಂದನಕ್ಕನಿಗೋಸ್ಕರ ಆಯ್ತು. ಕೊಡಿ ಕೊಡಿ ಕ್ಲಿಪ್ ಕೊಡಿ. ನೋಡಿ ಎಷ್ಟು ಚಂದದ ಹೂವಿನ ಮಾಲೆ ನೋಡಿ. ಓ ಬ್ಯಾಗ್ ಒಂದು ಹಾಕೊಂಡದ್ದು ತೆಗಿಲಿಕ್ಕೆ ನೆನಪಿಲ್ಲ, ಬ್ಯಾಗ್ ಹಾಗೆ ಹಾಕಿಕೊಂಡೆ ತಿರುಗ್ತಾ ಇದ್ದಾನೆ.
ಹಾಂ, ಇದು ಸುರುಳಿ ಹೇಳ್ತಾರೆ, ಸುಗಂಧಿ ಹೇಳ್ತಾರೆ.
ಹಾ ಇದೆಂತ? ಹ್ಮ್
ದಿನಕ್ಕೆ ಇದೊಂದು ಇಪ್ಪತ್ತೈದು ಮೂವತ್ತಾಗ್ತದೆ. ದೇವರಿಗೆ ಈಗ ದಾಸವಾಳ ಎಲ್ಲ ಆಗುದಿಲ್ಲಲ್ಲ, ಅದಕ್ಕೆ ಕಟ್ಟಿ ಇಡುದು, ರಾತ್ರಿ ಕಟ್ಟಿ ಬೆಳಿಗ್ಗೆ ದೇವರಿಗೆ ಇಟ್ಟು ಬಿಡುದು.
ಹೌದೌದೌದು. ಹ್ಮ್ ಆಯ್ತು ಆಯ್ತು. ಹ್ಮ್ ಕ್ಯಾಮರಾ ಎಲ್ಲ ಎಲ್ಲೆಲ್ಲಿ ಎಡೆಯಲ್ಲಿ ಸಿಕ್ಕಿಸಿ ಇಡ್ತೇನೆ ಅಂತೇಳಿ ಗೊತ್ತಿಲ್ಲ. ನೋಡಿ ಸೋಫಾದ ಎಡೆಯಲ್ಲಿ ಸ್ವಲ್ಪ ಜಾಗ ಇತ್ತು, ಹಾಗೆ ಅಲ್ಲಿ ಒಂದು ಸಿಕ್ಕಿಸಿ ಇಟ್ಟದ್ದು. ಭಾರಿ ಮಳೆ ಭಾರಿ ಮಳೆ. ಹ್ಮ್ ಎಂಚಂಡ ಶೋಕಂಡತೆ. ಹ್ಮ್ ಎಂಚಂಡ ಶೋಕಂಡತೆ ಪೂ ಮುಟ್ತೀನ. ಓಕೆ, ವಿಡಿಯೋ ಶುರು ಮಲ್ಪುಗ ನಾನು.
ಒಳಗೆ ಅದರ ಬೀಜ ಇರ್ತದೆ, ಅದನ್ನು ತೆಗಿಬೇಕು.
ಚಲ್ಲಂಗಾಯಿ.
ಹೌದು ಹೌದು
ಹ್ಮ್ ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೆ ಸಿಗ್ತದೆ ಇದು.
ಹೌದು, ಅದರ ಉಪ್ಪಿನಕಾಯಿ ಸಹ ಮಾಡ್ತಾರೆ, ಅದಕ್ಕೆ ಎಳುತ್ತು ಬೇಕು.
ಹ್ಮ್ ಹ್ಮ್ ಅದರಲ್ಲಿ ನೋಡಿ ಬೀಜ ಇರ್ತದೆ, ಬೀಜ ಸಪ್ರೇಟ್ ಮಾಡಬೇಕು.
ಹೌದು ಹೌದು
ಒಂದು ನೆಲ್ಲಿಕಾಯಿ ಗಾತ್ರದ ಹಾಗೆ ಇರುದು, ಸೇಮ್ ಮೇಲೆ ಒಂದು ಟೊಪ್ಪಿ ಹಾಗೆ ಇರ್ತದೆ ಅದಕ್ಕೆ.
ಹೌದು ನೋಡಿ. ಹಾಂ
ನೋಡಿ ಇದೀಗ ತೆಗಿಬೇಕು, ಇದು ತೆಗೆದು ಮತ್ತೆ ಕಟ್ ಮಾಡೋದು.
ಹೌದು, ಎಲ್ಲರಿಗೂ ಗೊತ್ತಿರ್ತದೆ ಜಾಸ್ತಿಯಾಗಿ ಹಳ್ಳಿಯಲ್ಲೆಲ್ಲ.
ಹಳ್ಳಿ ಸೈಡಲ್ಲಿರೋರಿಗೆಲ್ಲ ಗೊತ್ತಿರ್ತದೆ.
ಹೌದು ಹೌದು, ಎಷ್ಟು ಒಳ್ಳೆ ಕಲರ್ ನೋಡು ನಮ್ಮ ಊರಿದ್ದು.
ಇದಕ್ಕೆ ಈಗ ಹೌದು. ಹ್ಮ್ ಇದೀಗ ಬೇಯಿಸದೆ ಹಾಕಿದ ಮಾವಿನಕಾಯಿ ಹಸಿದ್ದು ನಾವು ಉಪ್ಪು ನೀರಲ್ಲಿ ಹಾಕ್ತೇವಲ್ವಾ, ಅದೇ ಮಾವಿನಕಾಯನ್ನ ಸಣ್ಣದಾಗಿ ಕಟ್ ಮಾಡಿ ಈ ಸುಕ್ಕಕ್ಕೆ ಹುಳಿಗೋಸ್ಕರ ಹಾಕುದು.
ಹೌದು ಹೌದು, ನೀ ಹೌದು, ಹಾ ಹೌದು, ಇದು ಹೌದು, ಬೇಯಲಿಕ್ಕೆ ಇಡ್ಬೋದು.
ಬೇಯಿಸ್ಲಿಕ್ಕೆ ಇಡುದಾ? ಆಯ್ತು, ಶುರು ಮಾಡಿ. ಅದೊಂದು ಸಣ್ಣ ಕೊಳಂಬಿ ನೋಡಿ, ಚೆಂದ ಉಂಟಲ್ಲ ಅಜ್ಜಿಗಾಲದ್ದು
ದೊಡ್ಡ ದೊಡ್ಡಂಗಡಿಯಿಂದ ತಂದದ್ದು.
ನೋಡಿ. ಇದೆಲ್ಲ ಇನ್ನಿನ್ ಇನ್ನು ಇನ್ನು ಜನರೇಷನ್ ಅವರಿಗೆ ಈ ತರದೆಲ್ಲ ನೋಡ್ಲಿಕ್ಕೆ ಸಿಗ್ತದ ಇಲ್ವಾ? ಇದು ಸಣ್ಣ ಬಲೈ, ಇದು ಮರದ್ದು ಕೊಳಂಬಿ, ಅಜ್ಜಿಗಾಲದ್ದು. ಇದೆಲ್ಲ ಮ್ಯೂಸಿಯಂ ಅಲ್ಲಿ ಇಟ್ಟಿರ್ತಾರಲ್ಲ ಮತ್ತೆ.
ಹೌದು
ಇದೊಂಚೂರು ಗುದ್ದಿ ನೋಡು, ವಿಡಿಯೋ ಮಾಡ್ಲಿಕ್ಕೆ ಆಗುದಿಲ್ಲ. ಹಾ, ಬೆಳ್ಳುಳ್ಳಿ ಒಗ್ಗರಣೆ ಮಾಡಿ ಮತ್ತೆ ಸುಕ್ಕ ಮಾಡುದು ಅದ್ರಲ್ಲಿ.
ಹೌದೌದು,
ಬೆಳ್ಳುಳ್ಳಿ ತಿನ್ನದವರು ಸಾಸಿವೆ ಕರಿಬೇವು ಹಾಕ್ಬೋದು.
ಹಾಕ್ಬೋದು.
ಬಾರಿ ಶೋಕದ ಅಂಬಡೆ, ಎಲ್ಲಿ ಅಂಬಡೆಗೆ. ಹಾ
ನೋಡು ತೆಂಗಿನೆಣ್ಣೆ.
ಹಾ ಎಣ್ಣೆ ಹಾಕ್ತಾ ಇದ್ದಾರೆ ಬಣಲೆಗೆ.
ಹ್ಮ್ ನೋಡು, ಇದು ಈಗ ನಾನು ಪುನಃ ತೊಳೆದದ್ದು.
ಹಾ
ಆಗ ಒಂದೆರಡು ಮೂರು ತೆಗ್ದಿದ್ದೇನೆ ನೀರು.
ಹೌದು.
ಹೌದು, ಈಗ ಪುನಃ ಇದು ನಾಲ್ಕನೇ ನೀರಲ್ಲಿ
ಹ್ಮ್ ನೋಡಿ, ಒಂಚೂರು ಬಾಯಿಗೆ ಹಾಕಿ ನೋಡ್ತೇನೆ.
ತೊಳೆದದ್ದು.
ಅದು ತಿನ್ಲಿಕ್ಕೆ ಇಲ್ದಿದ್ರೆ ಸಹ ಶಶಿಪಳ ಬಾರಿ ಚಂದ.
ಹೌದು, ಹಸಿ
ಉಪ್ಪು ನೀರಲ್ಲಿ ಹಾಕಿಟ್ಟದ್ದು ಬಾರಿ ಟೇಸ್ಟ್.
ಹಸಿ ಹಣ್ಣಾಗ್ತದಲ್ಲ, ಆಗ ತಿಂತಾರೆ. ನಮ್ಮ ನಾನು ಮಾವಿನಕಾಯಿದು ಗರಟು ಸಮೇತ ಹಾಕುದು.
ಮಾವಿನಕಾಯ್ದು ಗೊರಟು ಸಮೇತ ಹಾಕಿದ್ದಾರೆ ಅಮ್ಮ.
ಹೌದು, ಅದು ಒಳ್ಳೇದಾಗ್ತದೆ ತಿನ್ಲಿಕ್ಕೆ.
ಮತ್ತೆ ಹ್ಮ್ ಒಳ್ಳೇದಾಗ್ತದೆ ತಿನ್ಲಿಕ್ಕೆ ಸುಕ್ಕದಲ್ಲಿ.
ಹ್ಮ್ ಹೌದು,
ಮತ್ತೆ ಇದೇನು ಎಂತ ಜಾಸ್ತಿ ಸಹ ಉಪ್ಪಿಲ್ಲ, ಹದ ಉಂಟು, ಉಪ್ಪು ಹಾಕುದು ಬೇಡ.
ಆಯ್ತು.
ಬಾರಿ ಸೂಪರ್ ಉಂಟು ಅದು ತಿನ್ಲಿಕ್ಕೆ.
ನೋಡು, ಇಷ್ಟು ನೀರು ಹಾಕ್ಬೇಕು, ಅದು ಬೇಗ ಬೇಯ್ತದೆ.
ಮುಳುಗುವಷ್ಟು ಹ್ಮ್ ಮುಳುಗುವಷ್ಟು ನೀರ್ ಹಾಕಿದ್ದಾರೆ.
ಹೌದು
ಇದೆಲ್ಲ ಉಂಟಲ್ಲ ಚಲ್ಲಂಗಾಯಿ ಇದೆ, ರೌಂಡ್ ಇತ್ತಲ್ಲ ಆಗ ನೋಡಿದ್ರಿ. ಅದನ್ನು ಹಾಗೆ ನಾವು ಎಷ್ಟೋ ಉಪ್ಪು ನೀರಲ್ಲಿ ಹಾಕಿದ್ದು ಸಣ್ಣದಿರುವಾಗ ತಿಂದದ್ದು ನೆನಪಾಗ್ತದೆ ನಂಗೆ. ನೋಡಿ ಇದೀಗ ಈ ರೀತಿ ಉಂಟಲ್ಲ, ಟೊಪ್ಪಿ ತೆಗ್ದದ ಅದ್ರದ್ದು. ಈಗ ಎಂತ ಮಸಾಲೆಗ?
ಹೌದು, ಕೊಂಚ ಹಾಕ್ಬೇಕು.
ಹ್ಮ್
ಹ್ಮ್
ಮೂರು ಚಮಚ ಕೊತ್ತಂಬರಿಗೆ,
ಎರಡು ಚಮಚ, ಎರಡೂವರೆ ಚಮಚ ಉದ್ದಿನಬೇಳೆ.
ಹ್ಮ್ ಹ್ಮ್ ಉದ್ದಿನಬೇಳೆ ಮತ್ತೆ ಕೊತ್ತಂಬರಿ.
ಉದ್ದಿನಬೇಳೆ ಕಡಿಮೆ. ಹೌದು, ಜಾಸ್ತಿಯಾಗಿ ಯಾವ ಸುಕ್ಕ ಮಾಡುವಾಗ ಸಹ ಹೀಗೆ ಹಾಕುದಲ್ವ.
ಹೌದು.
ಒಂದೂವರೆ ತೆಂಗಿನಕಾಯಿ ಉಂಟು ಇದರಲ್ಲಿ, ಒಂದೂವರೆ ತೆಂಗಿನಕಾಯಿ ಇದ್ದು ತುರ್ದದ್ದು.
ಹ್ಮ್ ತುರ್ದದ್ದು ತುರಿ. ಹ್ಮ್
ಹೌದು, ಇದಕ್ಕೆ ನಾನು ಮುಕ್ಕಾಲು ತೆಂಗಿನಕಾಯಿ ಹಾಕ್ತೇನೆ ಈಗ.
ಒಂದು ಅಂದಾಜಲ್ಲಿ. ಹಾ
ಹೌದು,
ಬೆಲ್
ಇದು ನೋಡು, ಈಗ ಅದಕ್ಕೆ ಬೇವು ಸೊಪ್ಪು ಹಾಕ್ಬೇಕು ಸ್ವಲ್ಪ. ನೋಡು, ಸ್ವಲ್ಪ ಸಾಕು, ನಾನು ಅಂದಾಜಿಯಲ್ಲಿ ತೆಗೆದಿಟ್ಟದ್ದು ಇಷ್ಟು ಬೇಕು.
ಮೆಣಸು ಹಿಡಿತದೆ. ಹ್ಮ್ ಹಾಕಿ ಎಲ್ಲ.
ಇರ್ತದೆ ಹಾಕುವಾಗ ಅದು ಬೆಲ್ಲ ಹಾಕುವಾಗ.
ಎಷ್ಟು ಒಂದು ಹತ್ತರಿಂದ ಹನ್ನೆರಡು ಬ್ಯಾಡಿಗೆ ಮೆಣಸು, ಒಂದು ಐದಾರು ಊರ ಮೆಣಸು ಹಾಕಿದ್ದಾರೆ.
ಹೌದು, ಹಾ ಹೌದು, ಈಗ
ಬೇವು ಸೊಪ್ಪು, ಕಾಯಿ ತುರಿ, ಮೆಣಸು. ಹುಳಿ ಹಾಕ್ಲಿಕ್ಕಿಲ್ಲ, ಯಾಕಂದ್ರೆ ಮಾವಿನಕಾಯಿ ನಾವು ಉಪ್ಪು ನೀರಲ್ಲಿ ಹಾಕಿಟ್ಟದ್ದು ಹುಳಿಗೆ ಹಾಕಿದ್ದೇವೆ.
ಹೌದು.
ಇದಕ್ಕೆ ಸ್ವಲ್ಪ ನೀರ್ ಹಾಕಿ ಈಗ ತರ್ತರಿ ರುಬ್ಬುದು. ಕೊನೆಯಲ್ಲಿ ಮತ್ತೆ ಇದನ್ನ ಹಾಕಿ ಒಂದೆರಡು ಸುತ್ತು ತಿರುವಿದ್ರೆ ಆಯ್ತಲ್ಲ.
ಹ್ಮ್
ಸ್ವಲ್ಪ ನೀರ್ ಹಾಕಿ ಸುಕ್ಕ ಮಸಾಲೆ. ನೋಡಿ ಇಷ್ಟು ತರ್ತರಿಯೇ ಆಗಿದೆ. ಇವಾಗ ಹುರಿದಿರುವಂತ ಉದ್ದಿನ ಬೇಳೆ ಮತ್ತೆ ಕೊತ್ತಂಬರಿ, ಹುರಿದಿರುವಂತ ಉದ್ದಿನ ಬೇಳೆ ಕೊತ್ತಂಬರಿ ಹಾಕ್ತಾ ಇದ್ದೇವೆ.
ಜೀರಿಗೆ.
ಆಯ್ತು, ಒಂದು ಕಾಲು ಚಮಚ ಜೀರಿಗೆ, ಕಾಲು ಚಮಚ ಹಸಿ ಸಾಸಿವೆ.
ಹೌದು, ಹಸಿವೆ, ಹಸಿ ಸಾಸಿವೆ.
ಹ್ಮ್ ಪಡ್ಲೆ ಆಯ್ತು.
ಹೌದು,
ಫ್ರೆಂಡ್ಸ್, ಈಗ ರುಬ್ಬಿರುವ ಮಸಾಲೆಯನ್ನು ಹಾಕಿ ಹಾಗೆ ಸಣ್ಣ ಉರಿಯಲ್ಲಿ ಮುಚ್ಚಿ ಸ್ವಲ್ಪ ಕುದಿ ಬರಬೇಕು, ಚಂದ ಬೇಯಬೇಕು ಮಸಾಲೆ ಎಲ್ಲ. ಅಲ್ಲಿ ತನಕ ಮಗ್ಗುಂಜಿ ಚಟ್ನಿ ಮಾಡ್ತಾರೆ.
ಹಾ ಇದೀಗ ಗೂಂಜಿಯ ಚಟ್ನಿ ಮಾಡ್ತಾರೆ.
ಹಾ ಹೌದು, ಅದಕ್ಕೆ ಬರ್ಕೆ ಹಲಸಿನ ಹಣ್ಣಿದಾಗುದಿಲ್ಲ.
ಹಾ ತುಳುವೆ ಮೆದು ಆಗ್ಬೇಕಲ್ಲ.
ತುಳುವೆ ಅಂದ್ರೆ ಇಂಬು ಹೇಳ್ತಾರಲ್ಲ, ಹೌದು, ಇಂಬು ಹೇಳ್ತಾರೆ ಕನ್ನಡದಲ್ಲಿ.
ಹ್ಮ್ ಹಾ
ಹೌದು, ಅದೇ ಆಗ್ಬೇಕು.
ಇದ್ರದ್ದು ಆಲ್ರೆಡಿ ನಮ್ಮ Kinis Vasari ತುಂಬಾ ಸಲ ಚಟ್ನಿ ಮಾಡಿದ್ದೇವೆ, ಮತ್ತೆ ಅವತ್ತು ಎಕ್ಸ್ಪ್ಲೈನ್ ಕೂಡ ಮಾಡಿದ್ದೇವೆ, ಇದ್ರ ವಿಡಿಯೋ ಮಾಡಿದ್ದೇವೆ. ಸಣ್ಣ ಸಣ್ಣ ಹೆಚ್ಚಬೇಕು ಗೂಂಜಿಯನ್ನು.
ಹುಳಿ ಹಾಕ್ಬೇಕು ಹೇಳಿಲ್ಲ, ಮಾವಿನಕಾಯಿ ಒಟ್ಟಿಗೆ ಇದು, ಮಾವಿನಕಾಯಿ ಒಟ್ಟಿಗೆನೆ ಇದು ಹಾಕಿ ಬಿಡೋದು.
ಮಾವಿನಕಾಯಿ ಹಾಕ್ಬೇಕು.
ಹಾ
ನಿಮ್ಮ ಗಂಡ ಹೇಳ್ತಾರೆ ಅದಕ್ಕೆ ಅಲ್ಲಿ ಮಾವಿನಕಾಯಿ ಹಾಕ್ಬೇಕು ಅಂತ ಹೋಟ್ಲಲ್ಲಿ ಒಳ್ಳೆ ವಿಡಿಯೋದಲ್ಲಿ ಹೇಳಿದ್ದೇವೆ.
ಹಾ ಅವನು ಹಾ
ಈ ರೀತಿ ಇಂಚ ಬಂದ್ಪರೆ ಕಮೆಂಟ್ ಬರ್ಕೊಂಡು ಬೊಕ್ಕ ಆ ಹೊರನಿಗುಲು ಕುಕ್ಕು ಮಾಡ್ರೆ ಅನ್ಕೊಂಡು ಗೂಂಜಿ ಚಟ್ನಿಗೆ ಹೊರ ಕುಕ್ಕು ಮಾಡೋಣ.
ಆ ಪಾ ಹುಳಿ ಪಾಡ್ಕ ಗುಂಜಿ ಹಲಸಿನ
ಆ ಗೂಂಜಿ ಹಲಸಿನ ಹಣ್ಣಿದ್ದು ಇಂಬು, ಈ ತುಳುವೆ ಹಲಸಿನ ಹಣ್ಣಿದ್ದು ಉಪ್ಪು ನೀರಲ್ಲಿ ಹಾಕಿಟ್ಟ ಗೂಂಜಿ ನಿಮ್ಮ ಹತ್ರ ಇದ್ರೆ, ಉಪ್ಪು ನೀರಲ್ಲಿ ಹಾಕಿಟ್ಟಂತ ಮಾವಿನಕಾಯಿ ಇಲ್ಲದಿದ್ರೆ ಅವಾಗ ಹುಣಸೆ ಹುಳಿ ಹಾಕಿ ನೀವು ಗೊಜ್ಜನ್ನ ಮಾಡ್ಬೋದು. ಇವರ ಗಂಡ ಅಂದ್ರೆ ನನ್ನ ಅಪ್ಪ ಹೇಳಿದ್ದಾರೆ ಅವತ್ತು ಗೂಂಜಿ ಚಟ್ನಿ ಹೋಟ್ಲಲ್ಲಿ <laughs> ಮಾಡುವಾಗ ಅದಕ್ಕೆ ಉಪ್ಪು ನೀರಲ್ಲಿ ಹಾಕಿಟ್ಟ ಮಾವಿನಕಾಯಿ ಹಾಕಿ ರುಬ್ಬೇಕು.
ಅವರಿಗೆಲ್ಲ ಹೇಳಿದ್ದೆ ನಾನು. ಪಾಪ
ಅದಕ್ಕೆ ಕಪ್ಪು ಎಳ್ಳೆಲ್ಲ ಹುರಿದು ಹಾಕುವ ಚಟ್ನಿ ರೆಸಿಪಿ ನೀವು ಆಲ್ರೆಡಿ ನೋಡಿದ್ದೀರಿ. ಗೂಂಜಿ ಹ್ಮ್
ಗೋಂಜಿ ಫಸ್ಟಿಗೆ ಹಾಕ್ತೇನೆ ನಾನು, ಅಂದ್ರೆ ಪಕ್ಕ ರನ್ ಆಗದಿದ್ರೆ ಒಮ್ಮೆ ಸ್ವಲ್ಪ.
ಗೂಂಜಿ ಈಗ ಹಾ ಫಸ್ಟ್ ಗೆ ಮಿಕ್ಸಿ ಜಾರಲ್ಲಿ ಹಾಕಿ ಒಮ್ಮೆ ಗಿರ್ರ ಮಾಡ್ಕೊಳ್ದ
ಹೌದು, ಮತ್ತೆ ತೆಂಗಿನ ತುರಿ ಮೆಣಸು ಹಾಕುದು.
ಆಯ್ತು. ಕೆಲವೊಮ್ಮೆ ಎಂತ ಆಗ್ತದೆ ಅಂತ ಹೇಳಿದ್ರೆ ಅಡಿಗೆ ಉಂಟಲ್ಲ ಕಲ್ತಷ್ಟು ಮುಗಿಯುದಿಲ್ಲ. ಆ ಕೆಲವೊಮ್ಮೆ ನಂಗೆ ನಾನೇ ಕೆಲವೊಮ್ಮೆ ನನ್ನ ವಿಡಿಯೋಸ್ ಗಳಲ್ಲಿ ನೋಡ್ಲಿಕ್ಕೆ ಉಂಟು, ಅದಕ್ಕೆ ಎಂತ ಹಾಕಿ ಮಾಡಿದೆ ಇದಕ್ಕೆ ಅಂದ್ರೆ ಯೂಶುವಲಿ ಡೈಲಿ ಮಾಡುವಂತ ಸುಕ್ಕ ಗಸಿ ಅದೆಲ್ಲ ಅಲ್ಲ, ಕೆಲವೊಂದು ಹಳೆ ಕಾಲದ ಅಡಿಗೆ ಅಮ್ಮನ ಜೊತೆ ಎಲ್ಲ ಮಾಡಿದೆ, ಕೆಲವೆಲ್ಲ ನೆನಪಾಗೋದಿಲ್ಲ. ನನ್ನದೇ ವಿಡಿಯೋ ಮತ್ತೆ ಸ್ಕ್ರೋಲ್ ಮಾಡಿ ನೋಡಿ ಆ ಆವಾಗ ನಾನು ಸಹ ಮಾಡ್ತೇನೆ. ಹಾಗೆ ಅಂದ್ರೆ ಎಷ್ಟಂತ ಈ ಸಣ್ಣ ತಲೆಯಲ್ಲಿ ಎಲ್ಲ ಇಟ್ಕೊಳ್ಳೋದು, ಜಾಗವೇ ಇಲ್ಲ ಇದ್ರಲ್ಲಿ. ಹಾಗೆ ಆ ರೀತಿ ಆಗ್ತದಲ್ವಾ ನಿಮ್ಗೆ ಸಹ. ಎಣ್ಣೆ, ತೆಂಗಿನ ಎಣ್ಣೆ ಹಾಕ್ತಾ ಇದ್ದೇವೆ.
ಹ್ಮ್ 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 ಇದು ನೋಡು ಇಂಗಿನ ಹುಡಿ
ಹಾ ಏನು ಗಟ್ಟಿಗೆ ನಿಲ್ವಾ ಇವತ್ತು?
ಉಂಟು.
ಇಲ್ಲ, ಪರವಾಗಿಲ್ಲ, ಹೇಗೆ ಸಹ ಆಗ್ತದೆ.
ಇಲ್ಲ ಇಲ್ಲ, ಇದು ಸಹ ಅದೇ ಕಂಪೆನಿ ಒಂದೇ, ಒಂದೇ ಕಂಪೆನಿ ಒಂದೇ.
ಕಂಪೆನಿ ಮಲ್ಲಜ್ಜಿ ಆಡೋಲಿ.
ಈಗ ಒಗ್ಗರಣೆಗೆಲ್ಲ ಹಾಕ್ತೇವೆ.
ಇಂಗಿನ ಪುಡಿ ಕರೆಗಾಲೇತ ಇಂಗು ಈಗಲೇತ ಕಂಚಿ ಜೊತೆ ತೆಂಗಾಲೇತ ಹಿಂಗಾದ್ರೆ ಆಯ್ತು ಅಲ್ಲ.
ಹ್ಮ್ ಹೌದು,
ಇಂಗು ತೆಂಗು ಇದ್ರೆ ಮಂಗ ಕೂಡ ಅಡಿಗೆ ಮಾಡ್ತದೆ ಅಂತ.
ಅದು ಇನ್ನೊಮ್ಮೆ ಹೇಳು,
ಹಾ ಮತ್ತೆ ಇವತ್ತು ಹಾಡು ಭಜನೆ ಎಂತಾದ್ರೆಲ್ಲ ಉಂಟಾ?
ನೋಡುವ, ನೆನಪು ಮಾಡುವ.
ಭಾರಿ ಪರಿಮಳ ಬರ್ತಾ ಉಂಟು ಇಂಗನ್ನ ಹುರಿದದ್ದು.
ಹ್ಮ್ ಅದು
ಇಂಗನ್ನ ಇಲ್ಲಿಗೆ ಹಾಕಿ ಆಯ್ತು. ಈಗ ಕಾಯ್ ಇದು ಒಮ್ಮೆ ಗಿರ್ರ ಮಾಡ್ಕೊಳ್ಳುದಲ್ಲ,
ಹ್ಮ್ ಹೇಗೆ ಆಗ್ತದ ನೋಡುವ.
ಆಯ್ತು. ಹಾ
ಈಗ ನೋಡು, ಇದಕ್ಕೆ ಎಷ್ಟು ಮೆಣಸು ಹಾಕ್ತೇನೆ.
ಅಯ್ಯೋ ದೇವರನ್ನೇ,
ಹಾ, ಹುಳಿ ಹಾಕ್ಲಿಲ್ಲ, ಮಾತಾಡಿ ಮಾತಾಡಿ.
ಮುಚ್ಚಳ ತೆಗೀರಿ ಮಾರ್ರೆ ಮಿಕ್ಸಿದ್ದು.
ಹೌದು, ಮೊನ್ನೆ ನೋಡಿ ಹುಳಿ ಹಾಕಿದೆ.
ಹುಳಿ ಎಲ್ಲಿಂಟು? ಹಾ ಹುಳಿ ಅಲ್ಲಿ ಬಿದ್ದಿದೆ.
ಹ್ಮ್ ಹೌದು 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 ನೋಡು ಮೆಣಸು, ಹಸಿ ಮೆಣಸು ಇದು
ಹಾ ಹುಳಿ ಹಾಕಿದ್ದಾರೆ ಆಯ್ತಾ, ಹುಳಿ ಹುಳಿ ಹಾಕಿದ್ದಾರೆ. ಹಾ ಹಾ ಅರ್ಧ ಭಾಗ ಸಾಕು ಹೇಳುದು, ಒಮ್ಮೆ ಬೇಡ ಹೇಳುದು ಹೆಚ್ಚಿನ ಅಂದ್ರೆ.
ಹ್ಮ್ ಹ್ಮ್ ಇಷ್ಟ ಹಾಕುವ, ಇಷ್ಟ ಹಾಕುವ.
ಹಾ ಇಷ್ಟ ಹಾಕುವ. ಹ್ಮ್
ಬಗ್ಗೆ ಮಕ್ಕಳ ಕನ್ಫ್ಯೂಸ್ ಪಾಪ.
ನಾನ್ ಲೇಟ್ ಬಂದದ್ದು ಇವ್ರಿಗೆ ಕನ್ಫ್ಯೂಸ್ ಆಗಿದೆ. ಇಲ್ಲಿ ಮೆಣಸು ಹೊರಗೆ ಅಲ್ಲಿ ಇಟ್ಟಿದ್ದಾರೆ ಪ್ಲೇಟ್ ಅಲ್ಲಿ, ಇನ್ನು ಮೆಣಸು ಹಾಕಿದೆ ಅಂತೆ.
ಹೌದು ನೋಡಿ, ಮೂರು ಹಸಿ ಮೆಣಸು ಹಾಕಿದ್ದೇನೆ.
ಹಾ ಆಯ್ತು. ಮೂರು ಹಸಿ ಮೆಣಸು, ಹುರಿದ ಬ್ಯಾಡಗಿ ಮೆಣಸು ಒಂದು ಐದಾರು ಹಾಕಿದ್ದಾರೆ.
ಐದು, ಹೌದು.
ಹುರ್ದ ಕಪ್ಪು ಎಳ್ಳು ನೋಡಿ, ಕಪ್ಪು ಎಳ್ಳು ಬೇಸಿಗೆಯಲ್ಲಿ ಚಂದ ಮಾಡಿ ತೊಳೆದು ಹೊರಗೆ ಒಣಗಿಸಿ ಇಡುದು.
ನೋಡು, ಹುರಿದಿಟ್ಟು ಹುರಿದಿಟ್ಟಿದ್ದೇನೆ.
ಹಾ, ಆಮೇಲೆ ಹುರಿದು ಸಹ ಇಡುದು.
ಹೌದು.
ರಪ ರಪ ಅಡಿಗೆಗೆ ಆಗ್ತದಲ್ಲ.
ಹ್ಮ್
ಹ್ಮ್ ಒಂದೂವರೆ ಚಮಚದಷ್ಟು ಹಾಕಿದ್ದಾರೆ. ಒಂಚೂರು ಉಪ್ಪು ನೀರಲ್ಲಿ ಹಾಕಿಟ್ಟದ, ಆದ್ರೂ ಸಹ ನೋಡಿ ಉಪ್ಪು ಹಾಕ್ತಾ ಇದ್ದೇವೆ, ಉಪ್ಪು ಸ್ವಲ್ಪ ಕಮ್ಮಿ ಉಂಟು. ಹಾ, ಸುಕ್ಕ ಆಗಿದೆ, ಸೂಪರ್ ಆಗಿದೆ ನೋಡಿ.
ಹೌದು ಹೌದು.
ಇವತ್ತು ಆಟಿ ಅಡಿಗೆ ನಮ್ಮದು.
ಈಗ ಹೌದು, ಆಟಿಡೊಂಜಿ ದಿನ.
ಇವತ್ತು ಆಟಿಡೊಂಜಿ ದಿನ, ರೇವತಿ ಮನೆಯಲ್ಲಡೆ ಆಟಿಡೊಂಜಿ ದಿನ. ಎಂತದು ಒಂದು ಚಲ್ಲಂಗಾಯಿ ಸುಕ್ಕ, ಮತ್ತೊಂದು ಗುಂಜಿದ್ದು ಚಟ್ನಿ.
ಹಾ, ಮತ್ತೆ ಮತ್ತೆ ಗುಂಡ ಮತ್ತು ಚಟ್ನಿ.
ಹಾ, ಗುಂಡ ಸಹ ಉಂಟು. ಈಗ ಗೂಂಜಿ ಚಟ್ನಿ ರೆಡಿ ಆಗಿದೆ.
ಹೌದು
ಒಂದು ಸೇರು ಗಂಜಿ ಊಟ ಮಾಡ್ಬೋದು.
ಹೌದು, ಮಳೆ.
ಉಂಟು. ಹೊರಗೆ ಜೋರಾಗಿ ಮಳೆ ಸುರಿತಾ ಉಂಟು. ಅಮ್ಮ ಮಾಡಿರುವಂತ ಗುಂಜಿ ಚಟ್ನಿ ಉಂಟು, ಆ ಕಡೆಯಿಂದ ಚಲ್ಲಂಗಾಯಿದ್ದು ಸುಕ್ಕ ಉಂಟು.
ಹಾ
ಒಳ್ಳೆ ಒಂದು ಆಟಿ ಅಡಿಗೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹೇಗೆ ಹಾಗೆ ಅಲ್ಲ, ಹೇಗೆ ಆಗಿ ಅಂತ ಹೇಳು.
ನಮ್ಮ ಮಂಗಳೂರಿನ, ನಮ್ಮ ತುಳುನಾಡಿನ ಒಂದು ಸ್ಪೆಷಲ್ ಅಡಿಗೆ ಇವತ್ತು. ಆಯ್ತು
ಪ್ರೇಕ್ಷಕರಿಗೆ ಎಲ್ಲರಿಗೂ ನಮಸ್ಕಾರ, ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ.
ಆಯ್ತು. ಹಾ, ಇವರು ನಿನ್ನೆ ಸುಮನ ಶೆಣೈ ಅವರು ನಮ್ಮ ಹೋಟ್ಲಿಗೆ ಬಂದಿದ್ರು.
ಹೌದು ಹೌದು, ಅವ್ರು ಅವ್ರು ಹೇಳಿದ್ರು ನಿನ್ನೆ, ನೀವು ಎಲ್ಲ ವಿಡಿಯೋದಲ್ಲಿ ಮಾತಾಡೋದು ಹಾಡೋದು ಎಲ್ಲ ತುಂಬಾ ಒಳ್ಳೇದಾಗ್ತದೆ, ನಾನು ನೋಡ್ತೇನೆ ನಿಮ್ಮ ಎಲ್ಲ ವಿಡಿಯೋ, ಒಳ್ಳೇದಾಗ್ಲಿ ನಿಮ್ಗೆ ಅಂತ ಹೇಳಿದ್ರು ನಿನ್ನೆ ನಮ್ಗೆ.
ಅವರು ಮಾತಾಡ್ದ ಹೇಗೆ? ಹಾ ಹಾ ಹ್ಮ್ ಅವರೇ ಹಾಯ್ ಫ್ರೆಂಡ್ಸ್ ಅಂತ ಹೇಳ್ತಾರಲ್ಲ.
ಹೌದು ಹೌದು ಹೌದು. ದೇವಾ ದೇವಾ ಉಗಡನಯನ ದೇವಾ, ಕ್ಷಣಬರ ಉಗಡನಯನ ದೇವಾ, ಕರಾವೆಯಾತವ ಮಂಗಲ ಪೂಜಾ, ಕರಾವೆಯಾತವ ಮಂಗಲ ಪೂಜಾ, ದೇಹದೀಪ ಮೀ ಧಾಡಿನ ಮಾಜಾ, ದೇಹದೀಪ ಮೀ ಧಾಡಿನ ಮಾಜಾ, ಭಾವಭಕ್ತಿಚಾ ಪಾನझराणा, ಭಾವಭಕ್ತಿಚಾ ಪಾನझराणा, ಸ್ವೀಕಾರುಣ ಗ್ಯಾವಾ ದೇವಾ ದೇವಾ ಉಗಡನಯನ ದೇವಾ, ಕ್ಷಣಬರ ಉಗಡನಯನ ದೇವಾ, ಅಭಂಗ ನಾಹಿ ನಾಹಿ ಓವಿ, ಅಭಂಗ ನಾಹಿ ನಾಹಿ ಓವಿ, ಮುಖ ಜೀವಾನೆ.
कशी रे गावी मूक जीवाने कशी रे गावी नयनामतले अश्रू करीते नयनामतले अश्रू करीते अखिरे जायाव देवा देवा ಉಗಡ ನಯನ ದೇವಾ ಶರಣವರ ಉಗಡ ನಯನ ದೇವಾ.
ಸಣ್ಣ ತುಂಡೊಂದು ಸಾಕು.
ಇಷ್ಟು ಸಾಕ?
ಹಾ, ಸಾಕು ಸಾಕು ಸಾಕು, ಸ್ವಲ್ಪ ಸಾಕು.
ಹ್ಮ್.
ಹ್ಮ್
ಇದು ನಾವು ಚಿಕ್ಕದಿರುವಾಗ ದೊಂಡ್ರಂಗಡಿಯಲ್ಲಿ ಶಾಲೆಗೆ ಹೋಗುವಾಗ ಉಪೇಂದ್ರ ಕಿಣಿ ಅಂತ ನಮ್ಗೆ ಕಜಿನ್ ದೊಡ್ಡಪ್ಪ, ಆ, ಗುರು ಕಿಣಿ ಇಲ್ವಾ ದೊಂಡ್ರಂಗಡಿ ಗುರುಪ್ರಸಾದ್ ಕಿಣಿ, ಅವರ ಅಜ್ಜನ ಅಣ್ಣ, ಅವರ ಮನೆಯಲ್ಲಿ ಚಲ್ಲಂಗಾಯಿ ಮರ ಇತ್ತು, ದೊಡ್ಡ ದೊಡ್ಡ.
ಹ್ಮ್ ಹಾ ಹೌದು, ಸ್ವಲ್ಪ ಸಾಕು ಸ್ವಲ್ಪ ಸಾಕು. ಹಾ ಊಟ ಮಾಡುದಿಲ್ಲ. ಹ್ಮ್
ಅದು ಎರಡು ಪಾಲಿಗೆ ಒಂದು ಮರ ಅವರಿಗೆ. ನಾವು ಶಾಲೆ ಬಿಟ್ಟ ಕೂಡ್ಲೆ ಯಾರ ಮುಂದೆ ಅಂತ ಓಡಿ ಹೋಗಿ ಅದು ಹಣ್ಣಾದ ಕೂಡ್ಲೆ ಅದು ಒಂಥರ ನೋಳಿ ಇರ್ತದೆ ಬಿಡಿಸುವಾಗ, ಹೌದು, ಅದನ್ನು ತಿನ್ಲಿಕ್ಕೆ ಹೋಗಿ ಅದ್ರ ಅಡಿಯಲ್ಲಿ ಬೀಳ್ತದಲ್ಲ, ತೆಗಿಲಿಕ್ಕೆ ಆಗ್ತಿರ್ಲಿಲ್ಲ.
ಹೌದೌದು ಹೌದು. ಹ್ಮ್ ಹ್ಮ್ ಹ್ಮ್
ದೊಡ್ಡ ಮರ, ಇಷ್ಟಿಷ್ಟು ಒಟ್ಟು ಮಾಡಿ ಮನೆಗೆ ಕೊಂಡು ಹೋಗಿ ತಿನ್ನೋದು ನಾವು.
ಹ್ಮ್ ಹ್ಮ್
ನನ್ನ ಕ್ಲಾಸ್ ಒಬ್ರು ಪೋಸ್ಟ್ ಆಫೀಸಿನಲ್ಲಿ ಜಾಬಿಗಿದ್ರು, ಈಗ ಅವ್ರು ರಿಟೈರ್ಡ್. ನನ್ನ ಫ್ರೆಂಡ್ಸ್ ಲಕ್ಷ್ಮೀ ಬೋವಿ ಅಂತ, ಮಾರಿಗುಡಿ ಶೆಟ್ರ ಮಾರಿಗುಡಿಯಲ್ಲಿ ಅವರ ಪೂಜೆ, ಅವರ ಅಣ್ಣ ಇದ್ರು ರಾಘವ ಅಂತ.
ಹ್ಮ್ ಹಾ
ಅವರ ತಂಗಿ ಅಕ್ಕ ಗೊತ್ತಿಲ್ಲ ನನ್ಗೆ, ಅಕ್ಕ ಇರ್ಬೋದು.
ಹ್ಮ್
ಅವರು ಮೊನ್ನೆ ಕಾಲ್ ಮಾಡಿದ್ದಾರೆ, ನೀವು ಅವರಿಗೊಂದು ನಾವು ಐಟಮ್ ಮಾಡಿ ಕೊಟ್ಟದಲ್ವಾ, ಅದು ಒಳ್ಳೇದಾಗಿದೆ, ನಿಮ್ಗೆ ಮಾರಮ್ಮ ಒಳ್ಳೇದು ಆರೋಗ್ಯ ಎಲ್ಲ ಕೊಡ್ಲಿ ನಿಮ್ಮ ಮಕ್ಕಳಿಗೆ, ನಿಮ್ಗೆ ಎಲ್ಲ, ನಿಮ್ಮ ಮಗಳಿಗೆ ಸಹ ಹೇಳಿ, ಮತ್ತೆ ನೀವು ಅದು ಒಂದು ಪದ್ಯ ಒಮ್ಮೆ ಹಾಡಿ ನನ್ಗೆ ಕಳಿಸ್ಬೇಕು ಅಂತ ಹೇಳಿದ್ದಾರೆ.
ಹ್ಮ್ ಹಾ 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 ಯಾವ್ದು ಹೇಳಿದ್ದದು?
ಉಗಡ ನಯನ ದೇವ.
ಹಾ, ಒಗ್ಗರಣೆ ಏನದು ಆಯ್ತು, ಅವರಿಗೋಸ್ಕರ.
ಹಾ ಹೌದು, ನನ್ನ ಕ್ಲಾಸಲ್ಲಿ ನಾವು ಒಂದೇ ಬೆಂಚಲ್ಲಿ ಕೂತ್ಕೊಳ್ತಿದ್ದೆವು.
ಹೌದಾ?
ಹಾ ಹೌದು, ಹಾಗೆ
ಆಯ್ತು, ಅವರಿಗೋಸ್ಕರ ಇವತ್ತು ಹಾಡಿದಿರಲ್ಲ, ಆಯ್ತು, ನೋಡ್ತಾರೆ ಅವರು.
ಹೌದೌದು. ಹ್ಮ್
ನೋಡಿ, ಈಗ ಟೇಸ್ಟ್ ಮಾಡಿ ಹೇಳ್ತೇನೆ.
ಹ್ಮ್ ಹೇಳು.
ಇವತ್ತು ಅಡ್ವರ್ಟೈಸ್ಮೆಂಟ್ ಹಿಂದೆಯಿಂದ ಹೋಗಿದ್ದು.
ಹೌದಾ? ನೋಡು, ಶರ್ಬತ್ ಶರ್ಬತ್ ಒಳ್ಳೇದಾಗಿದೆ, ಆರೋಗ್ಯಕ್ಕೆ ಎಷ್ಟು ಒಳ್ಳೇದು.
ಬೇಡ ಬೇಡ.
ದಿವಸಕ್ಕೆ ಅರ್ಧ ಭಾಗ ಲಿಂಬೆ ಹುಳಿ ಆದ್ರೂ ನಮ್ಮ ದೇಹಕ್ಕೆ ಹೋಗ್ಬೇಕಂತೆ, ಒಳ್ಳೇದಾಗ್ತದೆ.
ಹ್ಮ್
ಮಳೆ ಇರ್ಲಿ ಬೇಸಿಗೆಗಾಲ ಇರ್ಲಿ.
ಬಿಸಿ ನೀರಿನ ಶರ್ಬತ್.
ಹೌದು, ಉಪ್ಪು ಒಂದು ಹರಳು ಉಪ್ಪು ಹಾಕೋದು, ಉಪ್ಪಿನ ಹುಡಿ ಅಲ್ಲ.
ಹ್ಮ್ ಹೌದು, ಕಲ್ಲುಪ್ಪು.
ಹೌದು, ಕಲ್ಲು ಉಪ್ಪು.
ಈಚೆ ಬನ್ನಿ, ಈಚೆ ಬನ್ನಿ, ಹೇಳಿ.
ಹೌದು, ಹ್ಮ್ ಕಲ್ಲು ಉಪ್ಪು ಹಾಕಿ ಶರ್ಬತ್ ಮಾಡೋದು.
ಹ್ಮ್ ಹಾ
ಹನ್ನೆರಡು ಗಂಟೆ ಒಳಗೆ ನಮ್ದು ರೆಡಿ ಇರ್ತದೆ.
ಹ್ಮ್ ಮತ್ತೆ ಕುದಿಸಿ ಆರಿದ ತಣ್ ನೀರು.
ಹೌದು, ನಿಮ್ಗೆ ಸಹಿತ. ಹೌದು, ನೀರು.
ಹ್ಮ್ ಆ ನೀರಲ್ಲಿ ಒಂದು ಕಲ್ಲುಪ್ಪನ್ನ ಹಾಕಿ ಲಿಂಬೆಹಣ್ಣಿನ ಶರ್ಬತ್ ಮಾಡಿ ಕುಡಿಯುದು.
ಹೌದು ಹೌದು.
ಬಾರಿ ಸೂಪರ್ ಆಗಿದೆ. ಚಟ್ನಿ ಸಹ ಒಳ್ಳೆಯಾಗಿದೆ, ಸುಕ್ಕ ಸಹ ಬಾರಿ ಸೂಪರ್ ಆಗಿದೆ. ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ.
ನಮ್ಮ ಎಲ್ಲ ಮನೆಯಲ್ಲಿ ನಾವೇ ಮಾಡುದು, ನಾವೇ ತಿನ್ನೋದು.
ಹೌದು.
ಇಲ್ಲಿ ಬಂದ್ರೆ
ಎಲ್ಲ.
Kinis Vasari YouTube channel ಅನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಹಾಗೆ ಎಲ್ಲ ವಿಡಿಯೋಸ್ ಲಿಂಕ್ ಗಳನ್ನ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲ ತಪ್ಪದೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ, ಇಲ್ಲಿಗೆ ಎಪಿಸೋಡ್ ಅನ್ನು ಮುಗಿಸ್ತಾ ಇದ್ದೇನೆ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. Thank you, take care, bye. ಉಂಡು ಹೋದ ಕೊಂಡು ಹೋದ.
ಯಾಕೆ ಹಾಗೆ ಹೇಳ್ಬೇಕು?
ಆಯ್ತು, ಸಾಕು ಸಾಕು ಸಾಕು, ಬರ್ತೇನೆ.
ಹ್ಮ್.
ಇಲ್ಲಿ ಅಪ್ಪನ ಮನೆಯಲ್ಲಿ ಕಾಟು ಪಿರೆ ಆಗಿದೆ ನೋಡಿ, ನಿಮ್ಗೆ ತೆಗಿಬಹುದು, ಎಷ್ಟುಂಟು ನೋಡಿ.
ನಾನು ಹೇಳಿದೆ, ಅದು ನನ್ನ ಮಗಳು ವಿಡಿಯೋ ಮಾಡ್ಲಿ ಮತ್ತೆ ನೋಡುವ ಅಂತ ಹೇಳಿದೆ.
ಹೌದು, ಅಪ್ಪ ಹೇಳಿದ್ರು ಒಂದು ವಿಡಿಯೋ ಮಾಡಿ ಬಾ ಅಲ್ಲಿ ಮನೆಗೆ ಹೋಗಿ.
ಹೌದು.
ಇದು ಊರಿದ್ದಲ್ಲ ನೋಡಿ, ಅರಶಿನ ಎಲೆ ಎಂತ ಬೇಕು ಎಲ್ಲ ಉಂಟು ಇಲ್ಲಿ.
ಹೌದು.
ಅರಶಿನ ಎಲೆ ನಾಗರ ಪಂಚಮಿಗೆ ಎಂಥದೋ ಎಲ್ಲ ಒಂದು ನೆಡ್ತಾ ಇರ್ತಾರೆ ಇಡೀ ದಿನ.
ಅದು ಹೀರೆಕಾಯಿ, ಹೀರೆಕಾಯಿ ಮಂಟಪ.
ಹ್ಮ್, ಹೀರೆಕಾಯಿ ಮಂಟಪ ಅಂತೆ.
ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you, take care. ಮತ್ತು ನಾಳೆ ನಾಗರ ಪಂಚಮಿ ಪ್ರಯುಕ್ತ Kinis Vasari ಹೋಟೆಲ್ಗೆ ರಜೆ ಇರುತ್ತದೆ. Thank you.